ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Bhavani Raj and welcome back to my YouTube channel. So friends, ಎಲ್ರದ್ದು ಎಲ್ಲರ ಮನೇಲೂ ಕೂಡ ಹಬ್ಬ ಆಗಿದೆ ಆ್ಯಂಡ್ ಪ್ರತಿಯೊಂದು ಹಬ್ಬದ ವೈಬ್ ಏನೋದು ಮುಗ್ದೇ ಹೋಗಿರುತ್ತೆ. ಬಟ್ ನಾನು ಯಾವ ರೀತಿ ಪ್ರಿಪ್ರೇಷನ್ ಇತ್ತು, ಶಾಪಿಂಗ್ ಇತ್ತು ಆ್ಯಂಡ್ ಲಾಸ್ಟ್ ಮೂಮೆಂಟ್ ಏನೆಲ್ಲ ರೆಡಿ ಮಾಡಿಕೊಂಡೆ ಅನ್ನೋದನ್ನು ಕಂಪ್ಲೀಟಾಗಿ ಈ ಒಂದು ವ್ಲಾಗಲ್ಲಿ ಶೇರ್ ಮಾಡ್ತೀನಿ ಆಯಿತಾ. Because ನನಗೆ ಸಿಕ್ಕಾಪಟ್ಟೆ ಹುಷಾರಿರಲಿಲ್ಲ, ಬ್ಯಾಕ್ ಟು ಬ್ಯಾಕ್ ಬ್ಯಾಂಗ್ಳೂರ್ಗೆ ಟ್ರಾವೆಲ್ ಮಾಡಿ ಹೋಗ್ತಾ ಬರ್ತಾ ತುಂಬ ಹುಷಾರು ತಪ್ಪಿದ್ದೆ. ಸೊ ಹಾಗಾಗಿ ಕೇವಲ ಇದ್ದಿದ್ದು ಒಂದೇ ದಿನ, ಅದರಲ್ಲಿ ಯಾವ ರೀತಿ ಎಲ್ಲ ಪ್ರಿಪ್ರೇಷನ್, ಶಾಪಿಂಗ್ ಮತ್ತು ಏನೆಲ್ಲ ಆರ್ಗನೈಸ್ ಮಾಡ್ಕೊಂಡ್ವಿ ಅನ್ನೋದನ್ನ ಎಲ್ಲನೂ ಈ ಒಂದು ವ್ಲಾಗಲ್ಲಿ ಶೇರ್ ಮಾಡ್ತೀನಿ ಆಯಿತಾ. ಆ್ಯಂಡ್ ಈ ಒಂದು ದಿನ ಬಂದು ಕಂಪ್ಲೀಟ್ಲಿ ಥರ್ಸ್ಡೇ. ಸೊ ನೀವು ನಂಬ್ತೀರಾ, ಒಂದೇ ದಿನದಲ್ಲಿ ನಾವು ಫಟಾಫಟ್ ಅಂತ ಎಲ್ಲ ಕೆಲಸ ಮಾಡಿದ್ದೀವಿ. ಸೊ ಅಷ್ಟು ಎನರ್ಜೆಟಿಕ್ ವೈಬ್ ಬರೋದೇ ನನ್ನ ಹಸ್ಬೆಂಡಿಂದ, because he is a very big supportive person in my life ಅಂತ ಹೇಳಿದ್ರೆ ತಪ್ಪಾಗೋದೇ ಇಲ್ಲ. ಸೊ ಕಂಪ್ಲೀಟ್ ಡೇ ನನ್ನ ಜೊತೆ ಇದ್ದು ಏನೆಲ್ಲ ನನಗೆ ಯಾವ ರೀತಿ ಯಾವ್ಯಾವ ಟೈಮ್ಗೆ ಏನೇನು ಆಗಬೇಕಾಗಿತ್ತು ಅದನ್ನು ಎಲ್ಲನೂ ಕಂಪ್ಲೀಟ್ಲಿ ಮಾಡಿಕೊಟ್ರು. ಸೊ ಇನ್ನೇನು ನಮ್ಮ ಒಂದು ಕ್ಲೀನಿಂಗ್ ಕೂಡ ಶುರುವಾಗಿದೆ. ಸೊ ಮೇಯ್ನ್ ಯಾವುದೇ ರೀತಿ ಹಬ್ಬ ಆಗಲಿ, ಏನೇ ಒಂದು ತರಹದ ಪೂಜೆ ಆಗಲಿ, ನಾವು ಮೇಯ್ನ್ ಕಾನ್ಸಂಟ್ರೇಟ್ ಮಾಡೋದು ಕಿಚನ್. Because ಅಲ್ಲೇ ಅಲ್ವಾ ನಾನ್ ವೆಜ್ ಆಗಿರ್ಬೋದು ಅಥವಾ ಅಂಟು ಅಂದರೆ ಏನು ಹೇಳ್ತಾರೆ ಈ ಅಂದರೆ ಕಂಪ್ಲೀಟ್ ಅಡುಗೆಗಳು ಅದು ಇದು ಮತ್ತು ಇನ್ನೇನು ಪ್ರಸಾದ ನೈವೇದ್ಯ ಎಲ್ಲ ಮಾಡಬೇಕು ಅಂತ ಹೇಳಿದ್ರೆ ಕಿಚನ್ ಕ್ಲೀನ್ ಆಗಲೇಬೇಕು ಅಫ್ಕೋರ್ಸ್. ಸೊ ನಾವು ಅಂದ್ಕೊಂಡ್ವಿ ಮಧ್ಯಾಹ್ನದ ಒಳಗಡೆ ಅಂದರೆ ಬೈ ಲೆವೆನ್ ತರ್ಟಿ ಒಳಗಡೆ ಕಂಪ್ಲೀಟ್ ಮನೆ ಕ್ಲೀನ್ ಆಗಿರಬೇಕು ಅಂತ. ಸೊ ನಾವೆದ್ದಿದ್ದು ಬೆಳಗ್ಗೆ ಸುಮಾರು ಒಂದು ಐದೂವರೆಯಿಂದ ಆರು ಗಂಟೆ ಸಮಯದಲ್ಲಿ ಎದ್ದಿದ್ದು. ಸೊ ಬ್ರೇಕ್ಫಾಸ್ಟ್ ಸಿಂಪಲಾಗೇ ಮಾಡಿ ಆ್ಯಂಡ್ ಲಡ್ಡುಗೆ ಅವತ್ತು ಸ್ಕೂಲ್ ಕೂಡ ಇರಲಿಲ್ಲ, ಇಂಡಿಪೆಂಡೆನ್ಸ್ ಡೇ ಆದ್ರೂ ಅವನಿನ್ನ ಮಾಂಟ್ ಒನ್ ಆಗಿರೋದ್ರಿಂದ ಅವನಿಗೆ ಹಾಲಿಡೇ ಕೊಟ್ಟಿದ್ದರು. ಸೊ ಕಂಪ್ಲೀಟ್ ಫೋರ್ ಡೇ ಕೂಡ ಅವನಿಗೆ ಫೋರ್ ಡೇಸ್ ಕೂಡ ಹಾಲಿಡೇ ಇದೆ. ಅದು ಒಂದು ಕಡೆ ನಮಗೆ ಈಸಿ ಆಯಿತು, because ಅವನ್ನ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿ ಅದ್ರ ಮಧ್ಯೆ ಕೆಲಸ ಶುರು ಮಾಡ್ಕೊಳ್ಳೋದು ಒಂದು ರೀತಿ ಕಷ್ಟನೇ. ಸೊ ಇನ್ನೇನು ನಾವು ಅಂದ್ಕೊಂಡಿದ್ದ ರೀತಿಯೇ ಕಂಪ್ಲೀಟಾಗಿ ಹನ್ನೊಂದುವರೆಯಿಂದ ಹನ್ನೆರಡು ಗಂಟೆ ಒಳಗಡೆ ಕಂಪ್ಲೀಟಾಗಿ ಮನೆ ಕೆಲಸ ಎಲ್ಲ ಮುಗಿಸಿದ್ವಿ. ಆದರೆ ನಾನಿಲ್ಲಿ ನಿಮಗೆ ಶೂಟ್ ಮಾಡಿ ತೋರಿಸಿರೋದು ಜಸ್ಟ್ ಕಿಚನ್ ಕ್ಲೀನಿಂಗ್ ಹೇಗಿದೆ ಅಂತ. But rest of all the screens ಆಗಿರ್ಬೋದು, ಫ್ಲೋರ್ ಮ್ಯಾಟ್ ಆಗಿರ್ಬೋದು, ಹಾಲ್ ಮ್ಯಾಟ್ ಆಗಿರ್ಬೋದು ಆ್ಯಂಡ್ ಕಿಚನಲ್ಲಿ ಯೂಸ್ ಮಾಡುವಂಥ ಕ್ಲಾತ್ಸ್ ಆಗಿರ್ಬೋದು, ಬ್ಲ್ಯಾಂಕೆಟ್ ಆಗಿರ್ಬೋದು, ಪ್ರತಿಯೊಂದು ಕೂಡ ನಾವು ವಾಶ್ ಮಾಡಿದ್ವಿ. ಸ್ವಲ್ಪ ವೆಡ್ನೆಸ್ಡೇ ವಾಶ್ ಮಾಡಿದ್ವಿ, ಮತ್ತಷ್ಟು ಥರ್ಸ್ಡೇ ವಾಶ್ ಮಾಡಿದ್ವಿ. ಆ ಬಟ್ಟೆ ಒಗೆಯೋ ಒಂದು ಕೆಲಸಕ್ಕೆ ಮಾತ್ರ ನಾವು ಮೇಡನ್ನು ಇಟ್ಟಿದ್ವಿ. ಸೊ ಅವ್ರಿಗೆ ನಾವು ಕೊಟ್ಟಿದ್ದು around seven hundred rupee just only for washing clothes. ನೀವು ನಂಬ್ತೀರಾ? ಸೊ ಅಷ್ಟು ಎಲ್ಲ ಬಟ್ಟೆಗಳನ್ನು ವಾಶ್ ಮಾಡಿಕೊಟ್ರು. ಬೈ ಗಾಡ್ ಗ್ರೇಸ್ ಒಂಚೂರು ಮಳೆ ಇರಲಿಲ್ಲ. ಸೊ ಎಲ್ಲ ಬೇಗ ಬೇಗ ಕ್ವಿಕ್ಕಾಗಿ ಬಟ್ಟೆಗಳು ಕೂಡ ಒಣಗ್ತಾಯಿತ್ತು. ಸೊ ಅದೊಂದು ರೀತಿ ಒಂದು ಕಡೆ ಸಮಾಧಾನವಾಗಿತ್ತು.
ಕೆಳಗಡೆ ಬಿಡ್ರಿ, ಏನಾಗಲ್ಲ, ಸಾಕ್ಸ್ ಹಾಕೊಂಡಿದ್ದಂತಾನೆ. Flower market road. So ಈ ಒಂದು ಶಾಪಿಂಗ್ ಆ್ಯಂಡ್ ಪ್ರಿಪ್ರೇಷನ್ ಬ್ಲಾಗಲ್ಲಿ ನೀವು ನೋಡ್ಬೋದು, ಎಲ್ರಿಗೂ ಇದೇ ರೀತಿ ಶಾಪಿಂಗ್ ಆ್ಯಂಡ್ ಪ್ರಿಪ್ರೇಷನ್ ಖಂಡಿತವಾಗ್ಲೂ ಇರುತ್ತೆ. ಬಟ್ ಮತ್ತಷ್ಟು ನೀವು ನೋಡ್ಬೋದು ಅಂಥದ್ದು ಏನಾದರೂ ಇರುತ್ತೆ ಅಂತ ಹೇಳಿದ್ರೆ, ಸಿ ಅವ್ರವ್ರ ಏರಿಯಾಗಳಲ್ಲಿ ಯಾವ ರೀತಿ ಇತ್ತು ಪ್ರೈಸ್ ಆಗಿರ್ಬೋದು, ಒಂದು ರಶ್ ಆಗಿರ್ಬೋದು, ಆ ಜನಗಳ ಒಂದು ಆಡಂಬರದ ಶಾಪಿಂಗ್ ಆಗಿರ್ಬೋದು ಅಂತ. ಬಟ್ ಅದೇ ರೀತಿ ಅದೇ ಒಂದು ನಿಟ್ಟಿನಲ್ಲಿ ಇವಾಗ ನಾನು ತೋರಿಸ್ತಾ ಇದ್ದೀನಿ. ಸೊ ನಾವು ಹೋಗಿರೋದು ಶಾಪಿಂಗ್ ಹೊಸೂರಿಗೆ. ಅಲ್ಲಿ ನೋಡ್ಬೋದು ಅಷ್ಟು ಬಿಸಿಲಲ್ಲೂ ಕೂಡ ಒಂದಿಷ್ಟು ಕೂಡ ಜಾಗ ಇಲ್ದಿರ, ಈವನ್ ಪಾರ್ಕಿಂಗ್ ಮಾಡೋಕ್ಕೂ ಕೂಡ ಪ್ಲೇಸ್ ಇರಲಿಲ್ಲ ಗೊತ್ತಾ. ಆ್ಯಕ್ಚುಲಿ ನಾವು ಪಾರ್ಕಿಂಗ್ ಮಾಡೋಕ್ಕೇ ಇವಾಗ ಇಲ್ಲಿ ಗಾಡೀಲಿ ಹೋಗ್ತಾ ಹಾಗೆ ಶೂಟ್ ಮಾಡ್ತಾ ಇರೋದು. ಪೇ ಮಾಡಿ ಕೂಡ ಶ ಪಾರ್ಕಿಂಗ್ ಮಾಡೋದು ಕೂಡ ಆ ಪ್ಲೇಸ್ ಕೂಡ ಫಿಲ್ ಆಗಿತ್ತು. ಬಟ್ ಓಕೆ, ಲಡ್ಡು ಅವರಪ್ಪದು ಒಂದು ಸ್ವಲ್ಪ ಫ್ರೆಂಡ್ಸ್ ಅಲ್ಲಿ ಇರೋದ್ರಿಂದ ಅಲ್ಲೇ ಶಾಪ್ ಹತ್ರನೇ ಪಾರ್ಕ್ ಮಾಡಿಬಿಟ್ಟು ನೆಕ್ಸ್ಟ್ ನಾವು ಶಾಪಿಂಗ್ ಹೋಗೋಣ ಅಂತ ಶುರು ಮಾಡ್ತಾ ಇದ್ದೀವಿ. ಸೊ ಹೊಸೂರಿನ ಒಂದು ಪ್ಲೇಸಲ್ಲಿ ನಾವೀಗ ಶಾಪಿಂಗ್ ಮಾಡ್ತಿರೋದು ಆಯಿತಾ. ಏನು ಬಾರ್ಗೇನ್ ಮಾಡೋಕ್ಕಾಗಲ್ಲ. ಜೋಡಿ ಲೋಟಸ್ಗೆ ಅಂದರೆ ಕಮಲದ ಹೂಗೆ ಜೋಡಿಗೆ ಏಯ್ಟಿ ಇಲ್ಲ ನೈಂಟಿ. ಸೊ ಅದ್ರ ಮೇಲೆ ಐದು ರೂಪಾಯಿ ಕೂಡ ಕಮ್ಮಿ ಮಾಡಲ್ಲ ಅಷ್ಟು ಜನ. ಆ್ಯಂಡ್ ನಾವಿಬ್ಬರು ಮಕ್ಕಳನ್ನ ಕೂಡ ಕರ್ಕೊಂಡು ಹೋಗಿದ್ರಿಂದ ಸ್ವಲ್ಪ ಕಷ್ಟ ಆಯಿತು ನನಗೆ, ಯಾಕಂದರೆ ಅತ್ತೆ ಮಾವ ಎಲ್ಲ ಸಂಜೆ ಬರ್ತೀನಿ ಅಂತ ಹೇಳಿದ್ರಲ್ವ. ಸೊ ಅಷ್ಟೊತ್ತಿಗೆ ನಾವು ಹೊರಗಡೆ ಶಾಪಿಂಗ್ ಏನಿದೆಯೋ ಅದನ್ನೆಲ್ಲನೂ ಮುಗಿಸ್ಕೋಬೇಕಂತ ನಮ್ಮ ಪ್ಲ್ಯಾನ್ ಇದ್ದಿದ್ದು. ಓಕೆ, ಬಟ್ ಹೋದ್ವಿ. ಹೋಗಿದ ತಕ್ಷಣ ಫಸ್ಟ್ ಊಟ ಮಾಡ್ಕೊಂಡ್ವಿ, ಅದನ್ನು ನಾನೇನು ಶೂಟ್ ಮಾಡಲಿಲ್ಲ. ಫಸ್ಟ್ ಊಟ ಮಾಡ್ಕೊಂಡ್ವಿ ಮಧ್ಯಾಹ್ನದ್ದು. ಅದಾದಮೇಲೆ ನಾವು ಒಂದು ಲೀಸ್ಟ್ ಡೌನ್ ಮಾಡಿದ್ವಿ, ಸೊ ಏನೇನು ಬೇಕು ನಮಗೆ ಅಂತ. ಸೊ ಅಷ್ಟರಲ್ಲೇ ಮತ್ತೆ ನಮ್ಗೆ ಆಸೆ ಆಗಿ ಮತ್ತಷ್ಟು ಏನಾದರೂ ತೊಗೋಬೇಕನ್ನೋದು ಅಂತೂ ನಮಗೆ ಇರಲೇ ಇರಲಿಲ್ಲ. ಏನಿದೆಯೋ ಲೀಸ್ಟಲ್ಲಿ, ಸೊ ಅದನ್ನೆಲ್ಲನೂ ಶಾಪಿಂಗ್ ಮಾಡಬೇಕು, ಒಂದು ಕೂಡ ಮಿಸ್ ಆಗಬಾರ್ದು ಅನ್ನೋದು ಮಾತ್ರ ಇತ್ತು. ಸೊ ಫೈನಲಿ ಪ್ರತಿಯೊಂದು ಕೂಡ ನಾವು ತೊಗೊಂಡ್ವಿ. ಈವನ್ ಒಂಬಾಳೆ ಕೂಡ ನಮಗೆ ಸಿಕ್ತು, ಅದನ್ನು ಕೂಡ ಎಲ್ಲ ತೊಗೊಂಡು ಹಾಗೆ ಒಂದಷ್ಟು ಡೆಕೋರೇಟ್ ಮಾಡೋಣ ಅನ್ನೋಂಥವ್ರು ಅಂದರೆ ಬ್ಯಾಕ್ ಡ್ರಾಪ್ ಡೆಕೋರೇಷನ್ ಮಾಡೋದಕ್ಕೆ ಒಂದು ಸ್ವಲ್ಪ ಡಿಸೈನ್ಸ್ ಹೂವು ಎಲ್ಲ ಬೇಕಾಗಿತ್ತು. ಸೊ ಅದನ್ನೆಲ್ಲನೂ ಕೂಡ ಶಾಪಿಂಗ್ ಮಾಡಿ ಮನೆಗೆ ಬರೋಷ್ಟೊತ್ತಲ್ಲಿ ನಾವು ಸಂಜೆ ಐದು ಕಾಲಾಗಿತ್ತು.
ಸೊ ಏನೇನು ಮಿಸ್ ಆಗಿದೆ ಅಥವಾ ಮತ್ತೆ ಅಷ್ಟು ಏನಾದರೂ ತೊಗೊಂಡು ಬರಬೇಕು ಅಂತ ಎಲ್ಲನೂ ನೀಟಾಗಿ ಓಪನ್ ಮಾಡಿಟ್ಟು ಚೆಕ್ ಮಾಡ್ಕೋತಾ ಇದ್ವಿ, ಕ್ರಾಸ್ ಚೆಕ್ ಏನಾದರೂ ಬೇಕಾ ಅಂತ.
ಅವನು ಬ್ಯಾಟಿಂಗ್ ತಂದಿದ್ದು, ನಾನು ಬ್ಯಾಟ್ ಬಂದ್ರೆ ಅವನೇ ಬ್ಯಾಟಿಂಗ್ ಆಡಬೇಕು.
ಹ್ಞೂ ಸರಿ. Thank you so much for doing coffee. ಅಯ್ಯೋ, ಲೈಟ್ ಇಲ್ರಿ. ಏನೇನೇನು ತರಬೇಕು ಹೇಳು ಒಂದೊಂದು ಸಲ.
ತೆಂಗಿನ ತೆಂಗಿನಕಾಯಿ ಎಲಡಿಕೆ, ಬಾಳೆದಿಂಡು.
ಹ್ಞೂ. ನಾವಿಲ್ಲಿ ಹಬ್ಬ ಮಾಡ್ತಿರೋದು ಬಡ್ಜೆಟ್ ಫ್ರೆಂಡ್ಲಿ ಆಗಿ ಆಯಿತಾ. ಸೊ ಯಾವುದೇ ರೀತಿ ತುಂಬಾ ಕಾಸೆಲ್ಲ ಖರ್ಚು ಮಾಡಿ ಏನು ಮಾಡ್ತಾ ಇಲ್ಲ. ಸೊ ಆಲ್ಮೋಸ್ಟ್ ಇದೆಲ್ಲ ನೋಡೋದಾದರೆ ನೀವು ಒಂದು three thousand four five thousand ಒಳಗಡೆ ನಮಗೆ ಶಾಪಿಂಗ್ ಎಲ್ಲ ಮುಗ್ದಿತ್ತು. ಇನ್ನು ದೇವ್ರಿಗೆ ಬೇಕಾದಂತಹ ಸೀರೆ ಆಗಿರ್ಬೋದು, ಅದನ್ನೆಲ್ಲ ನಾನು ಒಂದು ಎರಡು ದಿನ ಮುಂಚೆನೇ ತೆಗೆದಿಟ್ಟಿದ್ದೆ. ಸೊ ನಾನು ತೋರಿಸ್ತೀನಿ ನಿಮಗೆ. ಬಟ್ ನಾನು ಅದನ್ನು ಶಾಪಿಂಗ್ ಮಾಡಿದ್ದೇನು ಶೂಟ್ ಮಾಡ್ಕೊಂಡಿಲ್ಲ, because ನಾನು ಎಲ್ಲೂ ಬೇರೆ ಲೈಕ್ ಲಾಸ್ಟ್ ಟೈಮ್ ಹೋದಂಗೆಲ್ಲ ಚ ಬೇರೆ ಚಿಕ್ಕಪೇಟೆ ಮತ್ತು ಅಲ್ಲೆಲ್ಲ ಬೇರೆ ಕಡೆ ಏನೂ ಹೋಗಿರಲಿಲ್ಲ. ನಾರ್ಮಲ್ ನಮ್ಮ ಲೋಕಲ್ ಶಾಪಲ್ಲೇ ಏನು ಸಿಗುತ್ತೆ ಸೀರೆ ಚೆನ್ನಾಗಿರೋದು, ಸೊ ಅದನ್ನೇ ಕೂಡ ಒಂದು ಒಳ್ಳೆ ಪ್ರೈಸ್ಗೆ ತೊಗೊಂಡು ಬಂದಿದ್ದು. ನನಗೂ ಹಾಗೆ ದೇವ್ರಿಗೆ ಇಬ್ರಿಗೂ ಒಂದೇ ಥರ ಸೀರೆ. ಸೊ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ನನ್ನ ಸೀರೆ ಯಾವ ರೀತಿ ಇತ್ತು ಅಂತ. ಆ್ಯಂಡ್ ದೇವ್ರಿಗೆ ಇದೇ ವ್ಲಾಗಲ್ಲೇ ತೋರಿಸ್ತೀನಿ. ಆ್ಯಂಡ್ ಅತ್ತೆ ಬಂದಿದ್ದರಿಂದ ಸಿಕ್ಕಾಪಟ್ಟೆ ನಮಗೆ ತುಂಬಾ ಈಸಿ ಆಯಿತು, because ನಾವು ತೊಗೊಂಬಂದಿದ್ದು ಬಿಡಿ ಹೂವು ಆಯಿತಾ. ಸಾಮಂತಿಗೆ, ಕೆಂಪು ರೋಸು, ಹಾಗೆಯೇ ಕನಕಾಂಬ್ರ, ಮಲ್ಲಿಗೆ ಹೂವು. ಕನಕಾಂಬ್ರ ಮಲ್ಲಿಗೆ ಹೂವು ಅಂತೂ ಮೈ ಗಾಡ್ ಒಂಚೂರು ಕೂಡ ಕಮ್ಮಿ ಮಾಡಲ್ಲ. ಎಷ್ಟು ರೇಟ್ ಅಂತ ಹೇಳಿದ್ರೆ ಎಲ್ಲ ಮುನ್ನೂರೈವತ್ತು, ಮುನ್ನೂರು, ನಾನ್ನೂರು ರೂಪಾಯಿನೇ. ಬಟ್ ಏನು ಮಾಡೋಕ್ಕಾಗಲ್ಲ, ಆಪ್ಷನ್ ಇಲ್ಲ, ಬೇಕೇ ಬೇಕಾಗುತ್ತೆ. ಆ್ಯಂಡ್ ನಾವು ಕಂಪ್ಲೀಟ್ ಒಂದು ದಿನ ನೋಡೋದಾದರೆ ಮಧ್ಯರಾತ್ರಿ ಎರಡು ಗಂಟೆವರೆಗೂ ನಮ್ಮ ಕೆಲಸ ಇತ್ತು. ನೀವು ನಂಬ್ತೀರಾ, ನಿಜವಾಗ್ಲೂ ಎರಡು ಗಂಟೆ ರಾತ್ರಿವರೆಗೂ ಎಲ್ಲ ಪ್ರಿಪ್ರೇಷನನ್ನು ನಾವು ಮಾಡ್ಕೊಂಡಿದ್ದು. ಸೊ ಒಟ್ಟಾರೆ ಎಲ್ರಿಗೂ ಫಸ್ಟು ಕುಕ್ಕಿಂಗನ್ನು ಮಾಡಿ ಊಟ ಹಾಕ್ಕೊಟ್ಟು ಮಕ್ಕಳನ್ನೆಲ್ಲ ಮಲಗಿಸಿ, ಆ್ಯಂಡ್ ರಾಜು ಕೂಡ ಒಂದಷ್ಟು ಮತ್ತೆ ರಾತ್ರಿ ಕೂಡ ನನಗೆ ಹೆಲ್ಪ್ ಮಾಡ್ತಾಯಿದ್ರು. ಆ್ಯಂಡ್ ಎಲ್ಲ ತಿಂಡಿಗಳನ್ನು ನಾನು ಅಲ್ಲೇ ಹೊಸೂರಲ್ಲೇ ಒಂದು ತಿಂಡಿ ಮಾರ್ಟ್ ಅಂದರೆ ಪುಟ್ಟದಾಗಿ ಒಂದು ಅಂಗಡಿ ಹಾಕ್ಕೊಂಡಿದ್ರು. ಸೊ ಅಲ್ಲಿ ಎಲ್ಲ ತರಹದ ತಿಂಡಿಗಳು ಅಂದರೆ ಎಲ್ಲನೂ ಹೋಮ್ ಮೇಡೆ ಅಂತ ಹೇಳಿದ್ರು, ಚೆನ್ನಾಗಿದೆ ಅಂತ ಕೂಡ ಹೇಳ್ತಾಯಿದ್ರು. ಸರಿ, ಎಲ್ಲರೂ ತೊಗೋತಾ ಇದ್ರಲ್ವ ಅಂತ ನಾನು ಕೂಡ ಅಲ್ಲಿ ಎಲ್ಲ ಈ ಟೈಮ್ ಏನೂ ಮಾಡೋಕ್ಕಾಗಲಿಲ್ಲ, ಅಟ್ಲೀಸ್ಟ್ ಒಂದಾದರೂ ಮಾಡೋಣ ಅಂತ ಹೇಳಿ ರವೆ ಉಂಡೆ ಮಾಡಿದೆ. ನಂಗೆ ಒಂದು ಸ್ಯಾಟಿಸ್ಫೈ ಆಗುತ್ತೆ ದೇವ್ರ ಮುಂದೆ ಇಡೋದಕ್ಕೆ ನಾನು ಮಾಡಿದ್ದೀನಿ. ಯಾಕಂದರೆ ಮಾರ್ನಿಂಗ್ ನಾನು ಒಬ್ಬಟ್ಟು ಕೂಡ ಮಾಡೋ ಪ್ಲ್ಯಾನ್ ಇದೆ. ಸೊ ಹಂಗಾಗಿ ಓಕೆ ರವೆ ಉಂಡೆ ಏನಾದರೂ ಮಾಡಿಕೊಂಡೆ. ಸೊ ಅಷ್ಟರಲ್ಲಿ ಅತ್ತೆ ಕಂಪ್ಲೀಟ್ ಹೂವನ ಎಲ್ಲ ಫುಲ್ಲು ನನಗೆ ಕಟ್ಟಿ ಕೊಟ್ಟಿದ್ದರು. ಸೊ ಬಿಡಿ ಹೂವು ತೊಗೊಂಡಾಗ ಎಷ್ಟು ನಮಗೆ ಲಾಭ ಆಗುತ್ತೆ ಅಂತ ಹೇಳಿದ್ರೆ ಏಳೆಂಟು ಮೊಳ ಆಗಿತ್ತು ಸಾಮಂತಿ ಹೂವು ಆಗುತ್ತಾ. ಸೊ ತುಂಬ ಚೆನ್ನಾಗಿ ಕಟ್ತಾರೆ ಅತ್ತೆ. ಸೊ ನಂಗದಂತೂ ಬೇಗ ಹೂವು ಕಟ್ಕೊಟ್ಟಿದ್ದಕ್ಕೆ ಟೈಮ್ ಸೇವ್ ಅಂತ ಅನಿಸ್ತು, because seven ಓ ಕ್ಲಾಕಿಗೆ ಕೊಟ್ಬಿಟ್ಟಿದ್ದೆ ನಾನು ಕಟ್ಟಿ ಅಂತ. ಸೊ ವಿತಿನ್ ಏಯ್ಟ್ ತರ್ಟಿ ನೈನ್ಗೆಲ್ಲ ಮುಗಿಸಿದ್ರು. ಮತ್ತೊಂದು ಕಡೆ ರಂಗೋಲಿ ಹಾಕಬೇಕಾದ್ರೆ ಸಮಯ ಎಷ್ಟಾಗಿತ್ತು, ನೈನ್ ಫಾರ್ಟಿ ಅರೌಂಡ್ ಆಗಿತ್ತು. Because ಮತ್ತೆ ಬೆಳಗ್ಗೆ ಎದ್ದು ರಂಗೋಲಿ ಹಾಕಬೇಕಂತಂದರೆ ನನಗೇನು ಗೊತ್ತಾ, ಫುಲ್ ಪ್ಲ್ಯಾನ್ ಇದ್ದಿದ್ದು ಅವತ್ತು ನೈಟು ಎಲ್ಲ ಕೆಲಸ ಮುಗಿಸಿ ಕಂಪ್ಲೀಟಾಗಿ ಮೂರು ಗಂಟೆ ಎಲ್ಲ, ಬೆಳಗಿನ ಜಾವ ನಾಲ್ಕು ಗಂಟೆ ಆದರೂ ಸರಿ ಎಲ್ಲ ಮುಗಿಸಿ ಮಲಗೋಬೇಕು. ಬೆಳಗ್ಗೆ ಎದ್ದು ಫ್ರೂಟ್ಸ್ ಎಲ್ಲನೂ ನಾನು ಮೊದಲೇ ಆರ್ಗನೈಸ್ ಮಾಡಿಕೊಂಡಿರ್ತೀನಲ್ವ, ಸೊ ಅದನ್ನೆಲ್ಲನೂ ಮತ್ತೆ ದೇವ್ರ ಹತ್ರ ಇಟ್ಟು ನಾನು ರೆಡಿಯಾಗಿ ಒಂದು ಒಳ್ಳೆ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು ಅಷ್ಟೇ. ಅಂದರೆ ಆರು ಗಂಟೆ ಮೇಲೆ ಎಂಟು ಕಾಲು ಒಳಗಡೆ ಪೂಜೆ ಮಾಡಬೇಕು ಅಂತ ನನ್ನ ಒಂದು ಸಮಯನ ನಾನು ನಿಗದಿ ಮಾಡ್ಕೊಂಡಿದ್ದೆ ಆಯಿತಾ. ಸೊ ನೋಡ್ಬೋದು ರಂಗೋಲಿ ಕೂಡ ಕಂಪ್ಲೀಟಾಗಿ ಎಷ್ಟು ಬ್ಯೂಟಿಫುಲ್ಲಾಗಿ ಹಾಕಿದ್ದೀನಿ ಅಂತ. ಆ್ಯಂಡ್ ಮತ್ತೊಂದು ನೋಡ್ಬೋದು, ಇಲ್ಲಿ ಭತ್ತದ ಒಂದು ತೋರಣ ಹಾಕಿದ್ದೆ. ಸೊ ಅದರ ಡೀಟೇಲ್ಸ್ ಬಂದು ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ತೋ ಶೇರ್ ಮಾಡ್ತೀನಿ ಆಯಿತಾ. ಆ್ಯಂಡ್ ಇನ್ನು ದೇವ್ರ ಮನೆ ಕೂಡ ಅವತ್ತಿನ ದಿನವೇ ಕ್ಲೀನ್ ಮಾಡ್ಕೊಂಡಿದ್ದೀನಿ ನೋಡಿ. ಎಷ್ಟು ನಾನು ನನಗೆ ಕ್ಲೀನ್ ಮಾಡಬೇಕಾದ್ರೆ ಏನು ಅನ್ನಿಸ್ತಾ ಇತ್ತು ಗೊತ್ತಾ, ಒಂದು ಥಾಟು, ಹಬ್ಬಕ್ಕೆ ಅಂತಲೇ ಹೆಣ್ಮಕ್ಳು ಒಂದು ವಾರ ಹದಿನೈದು ದಿನ ಇಪ್ಪತ್ತು ದಿನಕ್ಕೆ ಮುಂಚೆ ಕ್ಲೀನಿಂಗು, ಪ್ರಿಪ್ರೇಷನು, ಶಾಪಿಂಗು ಅಂತ ಶುರು ಮಾಡ್ತಾರೆ. ಬಟ್ ನನಗೆ ಕೇವಲ ಒಂದೇ ದಿನದಲ್ಲಿ ಎಷ್ಟೆಲ್ಲ ಮಾಡಿದ್ದೀನಿ, ನಿಜವಾಗ್ಲೂ ನನಗೆ ನನ್ನ ಮೇಲೆ ಪ್ರೌಡ್ ಫೀಲ್ ಆಗ್ತಾಯಿತ್ತು. ಆ್ಯಂಡ್ ನಾನು ಅದು ಇದು ಯಾವುದೇ ರೀತಿ ನಾನು ಸುಳ್ಳು ಹೇಳ್ತಾ ಇಲ್ಲ, ಖಂಡಿತವಾಗ್ಲೂ ಒಂದೇ ದಿನದಲ್ಲಿ ಇದು ಎಲ್ಲ ಕೆಲಸ ಮಾಡ್ಕೊಂಡಿದ್ದು ನಾನು. Because ಹುಷಾರಿಲ್ಲ ಅಂದಾಗ ನೀರಲ್ಲಿ ಕೈ ಇಡೋದು ಅಥವಾ ಬಿಸಿಲಲ್ಲಿ ಹೋಗೋದು, ಮತ್ತು ತುಂಬ ಸ್ಟ್ರೆಸ್ ತೊಗೊಂಡು ಬ್ಯಾಕ್ ಟು ಬ್ಯಾಕ್ ಕೆಲಸ ಮಾಡಿದಾಗ ಡೆಫಿನೆಟ್ಲಿ ಅದು ಇನ್ನೂ ನಮಗೆ ಒತ್ತಡ ಆಗುತ್ತಲ್ವ. ಸೊ ಹಾಗಾಗಿ ಕಂಪ್ಲೀಟ್ ಎರಡು ದಿನ ರೆಸ್ಟ್, ಅಂದರೆ ಸೋಮವಾರ, ಮಂಗಳವಾರ, ಬುಧವಾರ ಮೂರು ದಿನ, ಅಂದರೆ ಎರಡೂವರೆ ದಿನ ಕಂಪ್ಲೀಟಾಗಿ ರೆಸ್ಟ್ ತೊಗೊಂಡು ಲಾಸ್ಟ್ ಡೇ ನಾನು ಇದನ್ನೆಲ್ಲನೂ ಮಾಡ್ಕೋತಾ ಇರೋದು. ಆ್ಯಂಡ್ ಮನೆ ಕ್ಲೀನಿಂಗ್ ಕೂಡ ನೋಡಿ ಅವತ್ತಿನ ನೈಟೇ ಮಾಡ್ಕೋತಾ ಇದ್ದೀನಿ ನಾನು. ಇದೆಲ್ಲ ಮಾಡೋಷ್ಟೊತ್ತಲ್ಲಿ ಲೆವೆನ್ ಫಾರ್ಟಿ ಹತ್ತತ್ರ ಟ್ವೆಲ್ ಓ ಕ್ಲಾಕೇ ಆಗಿಬಿಟ್ಟಿತ್ತು. ಅತ್ತೆ ಹೇಳ್ತಾಯಿದ್ರು, ಪರವಾಗಿಲ್ಲಮ್ಮ ಹೋಗಿ ಮಲ್ಕೋ, ನಾನು ಗುಡಿಸಿ ಒರೆಸಿ ಇಕ್ತೀನಿ ಅಂತ. ಬಟ್ ಎಷ್ಟಕ್ಕೂ ಅಷ್ಟೇ ಯಾರಾದರೂ ಮಾಡಿಕೊಡೋರು ನಮಗೆ ಇರ್ತಾರೆ ಸಪೋರ್ಟಿವ್ ಆಗಿ ಅಂತ ಹೇಳಿದ್ರೆ ಅವ್ರ ಹತ್ರ ಅಷ್ಟು ಕೆಲಸ ಮಾಡಿಸೋದು ನನಗಂತೂ ಸರಿ ಬರೋದಿಲ್ಲ. ಏನೂ ಬೇಡ, ನೀವು ಹೂವು ಕಟ್ಕೊಟ್ಟಿದ್ದೆ ನನಗೆ ತುಂಬ thanks, ಹೋಗಿ ಮಲ್ಕೊಳ್ಳಿ ಅತ್ತೆ ಅಂತ ನಾನು ನಮ್ಮ ಅತ್ತೆಗೆ ಹೇಳ್ತಾ ಇದ್ದೆ. ಅವರು ಇಲ್ಲ ನೀನೆಲ್ಲ ಕೆಲಸ ಮಾಡ್ಕೊ, ನಾನು ಎದ್ದಿರ್ತೀನಿ ಅಂತ ಹೇಳಿ ಮತ್ತಷ್ಟು ಮಲ್ಲಿಗೆ ಹೂವು ಎಲ್ಲ ದೇವ್ರಿಗೆ ಹಾರ ಥರ, ಮತ್ತು ನನಗೆ ಮುಡಿಸ್ಕೊಳ್ಳೋದಕ್ಕೆ, ಮತ್ತು ಅರ್ಶಿನ ಕುಂಕುಮ ಕೊಡೋದಕ್ಕೆ ಸಪ್ರೇಟಾಗಿ ಮಲ್ಲಿಗೆ ಹೂವು ಅವ್ರಿಗೆ ಎಲ್ಲ ಕಟ್ಟಿಡೋದು, ಇದನ್ನೆಲ್ಲ ಒಂದು ಕಡೆ ಅವರು ಕೆಲಸ ಮಾಡ್ತಾಯಿದ್ರು, ಒಂದು ಕಡೆ ನಾನು ಕೆಲಸ ಮಾಡ್ತಾಯಿದ್ದೆ. ಆ್ಯಂಡ್ ಬೆಳಗ್ಗೆ ಒಬ್ಬಟ್ಟು ಮಾಡೋದಕ್ಕೆ ಇಲ್ಲಿ ಹಸಿಟ್ಟೆಲ್ಲನೂ ಕೂಡ ಮ್ಯಾರಿನೇಟ್ ಮಾಡಿ ಇಡ್ತಾಯಿದ್ದೀನಿ. ಆ್ಯಂಡ್ ಅಟ್ ಲಾಸ್ಟ್ ಇನ್ನೇನು ಎಲ್ಲ ಕೆಲಸ ಆಯಿತು. ನೀವು ನಂಬ್ತೀರಾ, ದೇವ್ರ ಮುಕುಟಕ್ಕೆ ನಾನು ಅಲಂಕಾರ ಮಾಡಿ ಸ್ಯಾರಿ ಎಲ್ಲ ಡ್ರೇಪ್ ಮಾಡೋಕ್ಕೆ ಶುರು ಮಾಡಿದಾಗ ಬೆಳಗಿನ ಜಾವ ಒಂದು ಮುಕ್ಕಾಲು. ಸೊ ಒಂದು ಮುಕ್ಕಾಲಲ್ಲಿ ನಾನು ಇಷ್ಟೆಲ್ಲ ಕೆಲಸ ಮಾಡ್ತಾಯಿದ್ದೀನಿ. ಅನ್ಸ್ಬೋದು ನಿಮಗೆ, ಏನಕ್ಕೆ ಇಷ್ಟೊಂದು ಪ್ರ ಟ ಅಂದರೆ ಇಷ್ಟೊಂದು ಒಂದೇ ಸಲ ಇದೆಲ್ಲ ಮಾಡಿದ್ದೀರಾ ಅಂತ. ಬಟ್ ವರಮಹಾಲಕ್ಷ್ಮಿ ಹಬ್ಬದ ದಿನ ಈ ಸಿ ಒಂಬತ್ತು ಗಂಟೆ ಹತ್ತು ಗಂಟೆ ಮೇಲೆ ಎಲ್ಲ ಮತ್ತೆ ನಾವು ರೆಡಿ ಮಾಡ್ಕೊಂಡು ಪೂಜೆ ಮಾಡೋದು ನಿಜವಾಗ್ಲೂ ಅದು ಮನ್ಸಿಗೆ ಸಮಾಧಾನ ಅನ್ಸಲ್ಲ. ಸೊ ಒಂದು ರಾತ್ರಿ ನಿದ್ದೆ ಕೆಡ್ತೀವ ಹಬ್ಬಕ್ಕೋಸ್ಕರ, ವರ್ಷಕ್ಕೆ ಒಂದ್ಸಲಿ ಬರೋ ಹಬ್ಬದಲ್ಲಿ ಇಷ್ಟೆಲ್ಲ ನಾವು ಅಂದರೆ ಅಂದರೆ ಇದೆಲ್ಲ ನಾವು ಮನ್ಸಿಗೆ ತೊಗೊಂಡು ಕೆಲಸ ಮಾಡಲಿಲ್ಲ ಅಂದರೆ ಪ್ರಯೋಜನ ಏನು ಬಂದ್ಬಿಡುತ್ತೆ ಅಂತ ನನಗೆ ಅನ್ಸ್ಕೊಂಡು ನನ್ನ ಮನ್ಸಿಗೆ ನಾನೇ ಇದೆಲ್ಲ ಕೆಲಸ ಮಾಡಿರೋವಂಥದ್ದು. ಸೊ ನೋಡ್ಬೋದು ನೀವು ಯಾವ ರೀತಿ ಅಮ್ಮನ ಮುಕುಟಕ್ಕೆ ಅಲಂಕಾರನ ಮಾಡಿದ್ದೀನಿ ಜಸ್ಟ್ ಇನ್ ಅರ್ಶಿನ ಕುಂಕುಮದಿಂದ. ಸೊ ಮತ್ತು ನಾನು ಏನೆಲ್ಲ ತೊಗೊಂಡು ಬಂದಿದ್ದೆ ಅಮ್ಮಂಗೆ, ಮುತ್ತೈದೆ ಆಗಿರ್ಬೋದು, ಸಾಮಾನು ಆಗಿರ್ಬೋದು, ಬಳೆ, ತಿಂಡಿಗಳು ಎಲ್ಲ ನೈಟೇ ಆರ್ಗನೈಸ್ ಮಾಡಿ ಒಂದು ಮುಕ್ಕಾಲಲ್ಲಿ ನಾನು ಸ್ನಾನ ಮಾಡೋಕ್ಕೆ ಹೋಗಿದ್ದೀನಿ ಗೊತ್ತಾ. ಸೊ ಯಾಕಂದರೆ ಮಾರ್ಕೆಟೆಲ್ಲ ಓಡಾಡ್ಕೊಂಬಂದಿದ್ದೀವಿ, ಬೆಳಗ್ಗೆಯಿಂದ ಎಲ್ಲ ಕ್ಲೀನ್ ಮಾಡಿದ್ದೀವಿ, ಸಿಕ್ಕಾಪಟ್ಟೆ ಸ್ಟ್ರೆಸ್ ಆಗುತ್ತೆ ಅಂತ ಹೇಳಿ ಗೀಸರ್ ಆನ್ ಮಾಡಿ ಅಷ್ಟೊತ್ತಲ್ಲಿ ಒಂದು ಮುಕ್ಕಾಲಲ್ಲಿ ನಾನು ಸ್ನಾನ ಮಾಡೋಕ್ಕೆ ಹೋಗಿದ್ದೀನಿ, ನಂಬ್ತೀರಾ ನೀವು? ಸೊ ಏನು ಮಾಡೋಕ್ಕಾಗಲ್ಲ. ಸೊ ಅದೊಂದು ಆಸಕ್ತಿ, ಭಕ್ತಿ ಅದಿದ್ದಾಗ ನಮಗೆ ಈ ಟೈಮು ಸಮಯ ಅನ್ನೋದೆಲ್ಲ ನಮಗೆ ಮ್ಯಾಟರ್ ಆಗೋದಿಲ್ಲ ಅಂತಾರಲ್ವ, ಸೊ ಹಾಗೆ.
ಇದೇ ಒಂದು ಸ್ಯಾರಿ ನಾನು ಅಮ್ಮಂಗೆ ತೊಗೊಂಡು ಬಂದಿದ್ದು. So same sari, but colour ಮಾತ್ರ ಚೇಂಜ್ ನಂದು. ಆ್ಯಂಡ್ ಇನ್ನು ದೇವರ ಪ್ರತಿಷ್ಠಾಪನೆಗೆ ನಾನು ಕೆಳಗಡೆ ಒಬ್ಬೊಬ್ಬರು ಓಮ್ ಹಾಕ್ತಾರೆ, ಒಬ್ಬೊಬ್ಬರು ಕಮಲನ ಬಿಡಿಸ್ತಾರೆ, ಒಬ್ಬೊಬ್ಬರು ಅಂದರೆ ಈಗ ನಾನು ಬರೆದ್ನಲ್ವ, ಸೊ ಅದಕ್ಕೆ ಏನು ಹೇಳ್ತಾರೆ ಎಕ್ಸಾಕ್ಟ್ಲಿ ಗೊತ್ತಿಲ್ಲ, ಸ್ಟ ಇದು ನಕ್ಷತ್ರ ಥರ. ಸೊ ಅದನ್ನು ಹಾಕಿ ಅರ್ಶಿನ ಕುಂಕುಮನ ಹಾಕಿ ಕೆಳಗಡೆ ಅಕ್ಕಿ ಹಾಕಿ, ಹಾಗೆ ಸ್ಯಾರಿ ಉಡ್ಸೋದಕ್ಕೆ ಒಂದು ಸ್ಟೀಲ್ ಬಾಕ್ಸ್ ತೊಗೊಂಡು ತೊಗೊಂಡಿದ್ದೀನಿ. ಅದಕ್ಕೂ ಕೂಡ ನೀರು ಫಿಲ್ ಮಾಡಿ, ಬಿಂದಿಗೆಗೂ ಕೂಡ ನೀರು ಫಿಲ್ ಮಾಡಿ, ಇಪ್ಪತ್ತೊಂದು ನಾಣ್ಯ ಹಾಗೆ ಬಟ್ಲಡಿಕೆ ಹೂವು ಅರ್ಶಿನ ಕುಂಕುಮನ ಹಾಕಿ ಆಮೇಲೆ ನಾನು ಸ್ಯಾರಿ ಡ್ರೇಪ್ ಮಾಡ್ತಿರೋದು. ಇದೆಲ್ಲ ತುಂಬಾ ಮುಖ್ಯವಾಗುತ್ತೆ, ಯಾಕಂದರೆ ಪರಿಶುದ್ಧವಾಗಿ ಮಾಡಬೇಕು. ಸೊ ಹಾಗಾಗಿನೇ ನಾನಿಲ್ಲಿ ಎಲ್ಲನೂ ಟೈಮ್ ಆದರೂ ಪರವಾಗಿಲ್ಲ ಅಂತ ನಿಧಾನಕ್ಕೆ ಒಂದೊಂದನ್ನೇ ತುಂಬ ಶ್ರದ್ಧಾಭಕ್ತಿಯಿಂದ ಆ ಒಂದು ಫಾರ್ಮಾಲಿಟೀಸ್, ಆ ಶಾಸ್ತ್ರಗಳೆಲ್ಲ ಏನಿದೆ ಅದನ್ನೆಲ್ಲನೂ ಫಾಲೋ ಮಾಡಿ ಮಾಡ್ತಿರೋವಂಥದ್ದು. ಆ್ಯಂಡ್ ಕಂಪ್ಲೀಟ್ಲಿ ಪಾಪ ರಾಜು ಕೂಡ ಮಧ್ಯರಾತ್ರಿಯಲ್ಲಿ ಎದ್ದು ನನಗೆ ಸಪೋರ್ಟ್ ಮಾಡ್ತಿದ್ದಾರೆ. ಆ್ಯಕ್ಚುಲಿ ಈ ಟೈಮ್ಗೆ ಈ ಥರನೇ ಸ್ಯಾರಿ ಉಡಿಸ್ಬೇಕಂತ ಎಷ್ಟೊಂದು ವೀಡಿಯೋಸ್ ಈವನ್ ಇನ್ಸ್ಟಾಗ್ರಾಮ್, ಯೂಟ್ಯೂಬಲ್ಲೆಲ್ಲ ಸೇವ್ ಮಾಡಿ ಇಟ್ಕೊಂಡಿದ್ದೆ ಗೊತ್ತಾ. ಬಟ್ ಯಾವುದು ಈ ಟೈಮ್ಗೆ ಅದು ವರ್ಕೌಟ್ ಆಗೋದೇ ಇಲ್ಲ ಅಂತ ಅನ್ಬೋದು. ನಂತರ ನಿಮಗೂ ಆಗಿದೆಯಾ ಆ ಥರನೇ ಪರ್ಫೆಕ್ಟಾಗಿ ಬರಬೇಕು, ಈ ಥರನೇ ಪರ್ಫೆಕ್ಟಾಗಿ ಬರಬೇಕು ಅಂತ. ಬಟ್ ನನಗೆ ಅದು ಸೆರಗು ಮಾ ಅದು ನೆರಿಗೆ ಮಾತ್ರ ಏನು ಹೇಳ್ತಾರೆ ಅದೊಂದು ಸ್ವಲ್ಪ ಹಾಗೆ ಹಿಂಗೆ ಆಯಿತು. ಬಟ್ ಫಿನಿಶಿಂಗ್ ಓವರಾಲ್ ಓಕೆ ಅಂತ ಅನ್ನಿಸ್ತು. ಸೊ ನೋಡಿ ಈ ಥರ ಬಂದಿದೆ. ಆ್ಯಂಡ್ ಬಟ್ ಅಲಂಕಾರ ಎಲ್ಲ ಓವರಾಲ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಮ್ಮ. ಆ್ಯಂಡ್ ಅತ್ತೆ ಕೂಡ ಹೇಳಿದ್ರು, ಸಾಕು ಬಿಡಮ್ಮ, ಚೆನ್ನಾಗಿದೆ, ಫೈನ್, ನಿಜವಾಗ್ಲೂ ಬ್ಯೂಟಿಫುಲ್ ಆಗಿದೆ ಅಂತ. ಆ್ಯಂಡ್ ನನಗೆ ಅದೊಂಥರ ಮನ್ಸಿಗೆ ಅನಿಸ್ತಾ ಇತ್ತು, ಅಯ್ಯೋ ಸ್ವಲ್ಪ ನೆರಿಗೆ ಹಾಗೆ ಹಿಂಗೆ ಆಗಿದೆ ಅಂತ. ಆದಷ್ಟು ಟ್ರೈ ಮಾಡಿದೆ, ಬಟ್ ಆಗಲಿಲ್ಲ. ನೀವು ಕಮೆಂಟ್ ಮಾಡಿ ಯಾವ ರೀತಿ ಉಡ್ಸಿದ್ದೀನಿ, ಹೆಂಗೆ ಬಂದಿದೆ ಏನು ಅಂತ. ಸೊ ಇಷ್ಟೆಲ್ಲ ಹೇಳ್ತಾ ಇದನ್ನೆಲ್ಲ ಶೇರ್ ಮಾಡ್ತಾ ಈ ಒಂದು beautiful vlog cleaning preparation shopping ಅಂತ ಆ, ಇಲ್ಲಿಗೆ ಎಂಡ್ ಮಾಡ್ತೀನಿ ಈ ಒಂದು ಬ್ಲಾಗನ್ನು. ನೆಕ್ಸ್ಟ್ ಬ್ಲಾಗ್ ಕಂಪ್ಲೀಟ್ ಹಬ್ಬದಾಗಿರುತ್ತೆ. ಆ್ಯಂಡ್ ಈ ಒಂದು ಬ್ಲಾಗ್ ಇಷ್ಟವಾದಲ್ಲಿ hit like, share, comment, subscribe to my channel ಆಯಿತಾ. Lots of love, bye.